Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ತುಂಬ ಜನಕ್ಕೆ ನಮಗೆ ಗೊತ್ತಾಗ್ತಾ ಇಲ್ಲ, ಕಷ್ಟಗಳು ಜಾಸ್ತಿ ಇದೆ, ಪರಿಹಾರ ಏನು ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ ಅಂತ ತುಂಬ ಬೇಜಾರಲ್ಲಿ ಇರ್ತಾರೆ. ತುಂಬ ಈಸಿಯಾಗೇ ಇದೆ ಸ್ನೇಹಿತರೆ. ಯಾಕೆ ನಾವು ಇಷ್ಟೆಲ್ಲ ಡಿಫಿಕಲ್ಟಾಗಿ ತಗೊಳ್ತಾ ಇರ್ತೀವಿ ಅನ್ನೋದು ನಮಗೊಂದೊಂದು ಸಾರಿ ಗೊತ್ತಾಗೋದಿಲ್ಲ. ಸಮುದ್ರದಲ್ಲಿ ಹುಟ್ಟುವಂಥ ಕಲ್ಲುಪ್ಪಿಗೆ ಎಷ್ಟು ಶಕ್ತಿ ಇದೆ, ದುಡ್ಡು ಕಾಸಿನ ಸಮಸ್ಯೆಗಳಿಗೆ ಎಷ್ಟೆಲ್ಲ ಪರಿಹಾರಗಳಿದೆ ಅನ್ನೋದು ನೀವು ಮೊದಲು ತಿಳ್ಕೊಂಡು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಈಸಿಯಾಗಿರುತ್ತೆ, 1 ರೂಪಾಯಿ ಕೂಡ ಖರ್ಚಾಗೋದಿಲ್ಲ. ನಾವು ಏನೋ ದೊಡ್ಡ ಪೂಜೆಗಳು ಮಾಡಿಬಿಟ್ಟು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೇಕು ಅನ್ನೋದು ಆ ಮೈಂಡ್ ಸೆಟ್ಟಿಂದ ಹೊರಗಡೆ ಬಂದುಬಿಟ್ಟು ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಬಂದಾಗ ಸತತವಾಗಿ ಎಷ್ಟೇ ಬೆಟ್ಟದಷ್ಟು ಇರುವ ಸಮಸ್ಯೆಗಳು ಕೂಡ ಕರ್ಪೂರದ ರೀತಿ ಕರ್ಗೋಗ್ಬಿಡುತ್ತೆ. ನಮಗೆ ಪರಿಹಾರಗಳು ಮಾಡ್ಕೊಳ್ಳೋದಕ್ಕೆ ಅಂತಲೇ ಈ ಪರಿಹಾರ ಶಾಸ್ತ್ರಗಳಲ್ಲಿ ರಹಸ್ಯವಾಗಿ ತಿಳಿಸಿರುವಂಥ ಒಂದು ಈಸಿ ಮೆಥಡನ್ನು ನಾನು ಇಲ್ಲಿ ತಿಳಿಸ್ತಾ ಇದ್ದೀನಿ. ನಾವು ನಮ್ಮ ಬೀರ್ವಾನಲ್ಲಿ ಒಡವೆಗಳಿಡ್ತೀವಿ, ಬಟ್ಟೆಗಳಿಡ್ತೀವಿ. ಈ ಜಾಗದಲ್ಲಿ ಬೀರುವ ಕೆಳಗಡೆ ಇಟ್ಟು ಪರಿಹಾರವನ್ನು ಮಾಡಿಕೊಳ್ಳೋದಕ್ಕೆ ಈ ದಿನ ತುಂಬ ಶಕ್ತಿಶಾಲಿಯಾದಂಥ ಒಂದು ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ನಿಮಿಷಗಳಲ್ಲೇ ನಮಗೆ ಒಂದೊಂದು ರೂಪಾಯಿಗೂ ಕೂಡ ನಾವು ಪರದಾಡ್ತಾ ಇದ್ದೀವಿ ಅಂತ ಎಲ್ರಿಗೂ ಕೂಡ ಒಂದಲ್ಲ ಒಂದು ಸಮಯದಲ್ಲಿ ತುಂಬ ಕಷ್ಟ ಬರುತ್ತೆ. ಆ ಪರೀಕ್ಷೆಗಳು ಅಂತ ಎದುರಿಸೋದಕ್ಕೆ ನಮಗೆ ಅಷ್ಟು ಶಕ್ತಿ ಇರೋದಿಲ್ಲ. ಆ ಸಂದರ್ಭಗಳಲ್ಲೇ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಿಮಗೇನೆ ಅದರಿಂದ ರಿಸಲ್ಟ್ ಯಾವ ಥರ ಬಂದಿದೆ, ಆಶ್ಚರ್ಯ ಹಾಗೂ ಖುಷಿ ಕೊಡುವಂಥ ಪರಿಹಾರ ಇದಾಗಿರುತ್ತೆ. ಯಾಕಂದರೆ ಶುಕ್ರವಾರದ ದಿನಗಳಲ್ಲಿ ತಪ್ಪದೆ ಲಕ್ಷ್ಮೀ ದೇವಿಗೆ ಕಲ್ಲುಪ್ಪಿನ ಪರಿಹಾರಗಳನ್ನು ಯಾರು ಮಾಡ್ಕೊಳ್ತಾ ಬರ್ತಾರೆ ನಿಮಗೆ ಗೊತ್ತಿರುತ್ತೆ ಸ್ನೇಹಿತರೆ. ತುಂಬ ರಿಚ್ ಆಗಿರ್ತಾರೆ ನೋಡಿ ಅವರೆಲ್ಲರೂ ಕೂಡ ಶುಕ್ರವಾರದ ದಿನಗಳಲ್ಲಿ ಹಾಗೂ ಪ್ರತಿ ಸಾರಿನೂ ಕೂಡ ನಾವು ವಾರದಲ್ಲಿ 7 ದಿನ ಕೂಡ ಕಲ್ಲುಪ್ಪಿನ ಪರಿಹಾರಗಳನ್ನು ನಿಮಗೆ ತೋಚಿದ ರೀತಿ ಹಾಗೂ ಸರಳ ವಿಧಾನದಲ್ಲೇ ನಮಗೆ ಎಷ್ಟೋ ಮೆಥಡಲ್ಲಿ ಇದೆ ಪರಿಹಾರಗಳು. ಅದನ್ನು ನೀವು ಯಾವುದೇ ಒಂದು ರೂಪದಲ್ಲಿ ಮಾಡಿಕೊಂಡ್ರೂ ಕೂಡ ದುಡ್ಡು ಕಾಸಿನ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬಿಡಬಹುದು. ಸಮಸ್ಯೆಗಳು ಅನ್ನೋದು ಜಾಸ್ತಿ ಆಗೋದಿಲ್ಲ. ಯಾಕಂದರೆ ನಮಗೆ ಬರುವಂಥ ಕಷ್ಟಗಳು ಶಾಶ್ವತವಾಗಿ ಇರೋದಿಲ್ಲ. ಈ ಪರಿಹಾರವನ್ನು, ಯಾಕಂದರೆ ಕಲ್ಲುಪ್ಪು ಅನ್ನೋದು ಪರಿಹಾರಕ್ಕೆ ಅಂತ ನಾವು ತಗೊಂಡು ಬರ್ತೀವಿ ನೋಡಿ, ನಮ್ಮ ಮನಸ್ಸಲ್ಲಿ ಈ ದಿನ ಪರಿಹಾರ ನಾವು ಮಾಡ್ಕೊಳ್ತೀವಿ ಅಂತ ನಮ್ಮ ಮನಸ್ಸಿಗೆ ಅಂದಿದ ತಕ್ಷಣ ಆ ಕಲ್ಲುಪ್ಪನ್ನು ನಾವು ತಗೊಂಡು ಬಂದಿದ ತಕ್ಷಣ ಮನೆಯಲ್ಲಿರುವ ಆ ನೆಗೆಟಿವು, ಆ ಕಷ್ಟ, ಕಣ್ಣೀರು, ಬಾಧೆ ಹಾಗೂ ಆ ಕತ್ತಲು ಅನ್ನೋದು ಓಡೋಗುತ್ತೆ ಸ್ನೇಹಿತರೆ. ಅದರಲ್ಲೇ ಅರ್ಧ ಹೋಗ್ಬಿಡುತ್ತೆ. ಅದಕ್ಕೋಸ್ಕರನೇ ಕಲ್ಲುಪ್ಪನ್ನು ನೀವು ಈ ಬೀರುವನ ಹತ್ರ ಇಡಬೇಕು. ಬೀರುವ ಯಾಕೆ ನಮಗೆ ಅಷ್ಟು ಮುಖ್ಯ ಅಂದರೆ, ನಾವು ಬೆಲೆ ಬಾಳುವಂಥ ವಸ್ತುಗಳು ಅದನ್ನು ಎಲ್ಲ ಬೀರುವನಲ್ಲೇ ಇಡ್ತೀವಿ. ಅದಕ್ಕೋಸ್ಕರ ದುಡ್ಡು ಕಾಸು ಕೂಡ ಬೀರುವನಲ್ಲಿ ಇಡೋದ್ರಿಂದ ಇನ್ನಷ್ಟು ಅಭಿವೃದ್ಧಿ ಆಗುತ್ತೆ. ದುಡ್ಡು ಅನ್ನೋದು ಸದಾ ಕಾಲ ನಮಗೆ ಓಡಾಡ್ತಾ ಇರುತ್ತೆ ನಮ್ಮ ಮನೆಯಲ್ಲಿ, ದುಡ್ಡಿನ ಮಳೆಯೇ ಅಂತ ಹೇಳ್ಬಹುದು. ಆ ಥರ ಚೆನ್ನಾಗಿ ತುಂಬ ಶಾರ್ಟ್ ಸಮಯದಲ್ಲಿ ಅಭಿವೃದ್ಧಿ ಜಾಸ್ತಿ ಆಗಿದ್ದಾರೆ ಅಂತ ನಮ್ಮ ಅಕ್ಕಪಕ್ಕದಲ್ಲಾಗಿರಬಹುದು, ನಮ್ಗೆ ಗೊತ್ತಿರುವಂಥವರು, ನಮ್ಮ ಫ್ರೆಂಡ್ಸ್ ಯಾರೇ ಆಗಿರಬಹುದು, ನೀವು ನೋಡಬಹುದು. ಅಂದರೆ ಅವ್ರು ಖಾಲಿಯಾಗಿ ಕೂತ್ಕೊಂಡಿರೋದಿಲ್ಲ, ಮಾಡುವಂಥ ಕೆಲಸಗಳಲ್ಲಿ ಅಭಿವೃದ್ಧಿ ಕಾಣೋದು. ನಾವು ಸುಮ್ಮನೆ ಕೂತ್ಕೊಂಡಿದ್ದೀವಿ ಅಂದರೆ ದುಡ್ಡು ನಮ್ಮನ್ನು ಹುಡ್ಕೊಂಡು ಬರೋದಿಲ್ಲ. ನಾವು ಮಾಡುವ ಕೆಲಸಗಳನ್ನು ಮಾಡ್ತಾ ಇರಬೇಕು. ಅದರ ಜೊತೆ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಿಜವಾಗ್ಲೂ ಒಂದು ಅಭಿವೃದ್ಧಿ ಅನ್ನೋದು ಎಷ್ಟು ಬೇಗ ಪ್ರಾರಂಭ ಆಗುತ್ತೆ ಅಂದರೆ, ಶುಕ್ರವಾರದ ದಿನಗಳಲ್ಲಿ ಮಾತ್ರ ಈ ಕಲ್ಲುಪ್ಪಿನ ಪರಿಹಾರ ಈಗ ತಿಳಿಸುವಂಥದ್ದು ಮಾಡ್ಕೊಳ್ಳಿ. ಇದರಲ್ಲಿ ಹಾಕುವ ವಸ್ತುಗಳು ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುತ್ತೆ, ದೃಷ್ಟಿ ದೋಷಗಳನ್ನು ನಿವಾರಣೆ ಮಾಡುತ್ತೆ. ತುಂಬ ದೃಷ್ಟಿ ಆಗಿಬಿಟ್ರೆ ಮನುಷ್ಯನಿಗೆ ಡೌನ್ಫಾಲ್ ಆಗ್ತಾನೆ, ನೀವು ನೋಡಬಹುದು. ತುಂಬ ಚೆನ್ನಾಗಿ ದುಡಿತಾ ಇದ್ನು, ಸಮಯವನ್ನು ವ್ಯರ್ಥ ಮಾಡ್ತಾ ಇರಲಿಲ್ಲಪ್ಪ, ಎಷ್ಟು ಚೆನ್ನಾಗಿ ಗೌರವ ಕೊಡ್ತಾ ಇದ್ದ, ಮನೆಯನ್ನು ಎಷ್ಟು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದ, ತುಂಬ ಜವಾಬ್ದಾರಿಯುತವಾದ ಒಬ್ಬ ಮನುಷ್ಯನಾಗಿದ್ದ ಅಂತಂದ್ಬಿಟ್ಟು ನಾವು ಕೆಲವೊಬ್ಬರನ್ನ ಮಾತಾಡ್ತೀವಿ ನೋಡಿ. ಇವಾಗ ಆ ಥರ ಇಲ್ಲಪ್ಪ, ಯಾರಿಗೂ ರೆಸ್ಪೆಕ್ಟ್ ಕೊಡೋದಿಲ್ಲ, ಕೆಲಸಕ್ಕೆ ಹೋಗೋದಿಲ್ಲ, ಒಂದು ಮರ್ಯಾದೆ ಇಲ್ಲ, ಏನು ಎತ್ತ ಅಪ್ಪ ಮಾತಾಡಿದ್ರೆ ಸಾಕು ಜಗಳ ಮಾಡ್ತಾರಪ್ಪ, ಅವ್ರಿಗೇನು ಜ್ಞಾನ ಐತೋ ಇಲ್ವೋ ಅಂತಂದ್ಬಿಟ್ಟು ನಾವು ಕೆಲವೊಬ್ಬರ ಬಗ್ಗೆ ಹೇಳ್ತೀವಿ ನೋಡಿ. ನಮ್ಮ ಕಣ್ಮುಂದೆನೇ ಇಷ್ಟೆಲ್ಲ ಬದಲಾವಣೆ ಆಗ್ತಾ ಇರುತ್ತೆ. ಅದೆಲ್ಲವೂ ಕೂಡ ನಮ್ಮ ಮನೆಯಲ್ಲೇ ಆಗಿರಬಹುದು. ಆ ನೆಗೆಟಿವ್ ಅನ್ನೋದು ಜಾಸ್ತಿ ಆದಾಗ ಅದನ್ನು ತಡೆಯೋದಕ್ಕೆ ಈ ಪರಿಹಾರಗಳನ್ನು ಮಾಡಿಕೊಳ್ಬೇಕು. ಮಣ್ಣಿನ ಪಾತ್ರೆ ಅಥವಾ ಪ್ಲೇಟು, ದೀಪ ನೀವು ಏನಾದರೂ ತಗೊಳ್ಳಿ. ಮಣ್ಣಿನದ್ದು ಇಲ್ಲ ಅಂದರೆ ನೀವು ಗಾಜಿನದ್ದು ತಗೊಳ್ಬಹುದು. ತಗೊಂಡು ಎಡಗೈಯಲ್ಲಿ ಕಲ್ಲುಪ್ಪನ್ನು ಎತ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಈ ಪರಿಹಾರಕ್ಕಾಗಿ ನಾವು ತಗೊಳ್ತಾ ಇದ್ದೀವಿ, ದುಡ್ಡು ಕಾಸಿನ ಸಮಸ್ಯೆಗಳನ್ನು ನಿವಾರಣೆ ಮಾಡು ತಾಯಿ ಅಂತಂದ್ಬಿಟ್ಟು ಒಂದು ಇಡೀ ಕಲ್ಲುಪ್ಪನ್ನು ನಿಮ್ಮ ಎಡಗೈಯಿಂದ ಆ ಪ್ಲೇಟ್ ಒಳಗಡೆ ಹಾಕಿಬಿಟ್ಟು ಸ್ವಲ್ಪ ಸಾಸಿವೆಯನ್ನು ಹಾಕಿ, ಒಂದಿಷ್ಟಿಷ್ಟು ಅರಿಶಿಣ ಕುಂಕುಮವನ್ನು ಹಾಕಿ, ತುಳಸಿ ದಳಗಳನ್ನು ಎರಡನ್ನು ಹಾಕಿ, ಈ ಎಲ್ಲ ವಸ್ತುಗಳು ಕೂಡ ನಮಗಿರುವ ಕಷ್ಟಗಳನ್ನು, ಬಾಧೆಗಳನ್ನು ಎಷ್ಟೋ ಜನ ಹೆಣ್ಮಕ್ಳು ನಮಗೆ ಸರಿಯಾಗಿ ಒಂದು ಒಡವೆ ತಗೊಳ್ಳೋದಕ್ಕಾಗೋದಿಲ್ಲ, ಚೆನ್ನಾಗಿರುವಂಥ ಒಂದು ಸೀರೆಯನ್ನು ತಗೊಳ್ಳೋದಕ್ಕಾಗೋದಿಲ್ಲ, ಮನೆಯಲ್ಲಿ ಮಕ್ಕಳು ಬೆಳೆದು ನಿಂತಿದ್ದಾರೆ, ಅವ್ರಿಗೇನು ಒಡವೆ ಮಾಡಿಸೋದಕ್ಕಾಗ್ತಾಯಿಲ್ಲ, ನಾವು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಎಷ್ಟೋ ಜನ ಪಾಪ ಹೆಣ್ಮಕ್ಳು, ಮದುವೆಗೆ ಬಂದಿರುವ ಹೆಣ್ಮಕ್ಳು ಕೂಡ ಮನೆಯಲ್ಲಿರ್ತಾರೆ. ದುಡ್ಡು ಕಾಸಿಲ್ಲ, ಬಡವರು, ನಾವು ಹೆಂಗೆ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ನಮ್ಮ ಯಜಮಾನ್ರಿಗೆ ಅಭಿವೃದ್ಧಿ ಜಾಸ್ತಿ ಆಗಬೇಕು, ಕೈಯಲ್ಲಿ ಬಲ ಬರಬೇಕು, ದುಡ್ಡು ಕಾಸು ಅನ್ನೋದು ಚೆನ್ನಾಗಿ ಓಡಾಡಬೇಕು, ಆದಾಯ ಹೆಚ್ಚಾಗಬೇಕು ಅಂತ ನಾವು ಬಯಸ್ತಾ ಇರ್ತೀವಿ, ಕೇಳ್ತೀವಿ, ಕಂಡು ಕಂಡು ದೇವ್ರನ್ನೆಲ್ಲನೂ ಕೈ ಎತ್ತಿ ಮುಗೀತೀವಿ. ಆದರೆ ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಬನ್ನಿ. ಇದಕ್ಕೆ ನಾವು ಯಾವುದೇ ರೀತಿಯಲ್ಲೂ ಕೂಡ ದುಡ್ಡು ಕಾಸು ಅನ್ನೋದು ಖರ್ಚು ಮಾಡೋದಿಲ್ಲ. ನಮಗೆ ಸಿದ್ಧಶಾಸ್ತ್ರಗಳಲ್ಲಿ ತಿಳಿಸಿರುವ ಈ ಪರಿಹಾರಗಳು ನಮಗಾಗೇ ಇರುವಂಥದ್ದು, ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕಂತಲೇ ಇರೋದಕ್ಕೆ ಈ ಪರಿಹಾರಗಳನ್ನು ಶುಕ್ರವಾರದ ದಿನಗಳಲ್ಲಿ ತಪ್ಪದೇ ನೀವು ಸಂಜೆ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಸಂಜೆ ನೀವು ಒಂದು 7-8 ಗಂಟೆಯ ಮೇಲೆ ಮಾಡ್ಕೊಳ್ಳಿ. ಇನ್ನು ಎಷ್ಟೊತ್ತುವರೆಗೂನಾದರೂ ಅಂದರೆ 12 ಗಂಟೆಯ ಒಳಗಡೆ ಮಾತ್ರ ನೀವು ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಇಷ್ಟೆಲ್ಲ ವಸ್ತುಗಳು ಅದರಲ್ಲಿ ಇಡ್ತೀರಲ್ವ, ಇಟ್ಬಿಟ್ಟು ನೀವು ಕೇಳ್ಕೊಳ್ಬೇಕು, ನಮಗಿರುವ ಎಲ್ಲ ರೀತಿಯ ಸಮಸ್ಯೆಗಳನ್ನು ದೂರ ಮಾಡಮ್ಮ ಅಂತಂದ್ಬಿಟ್ಟು ಕೇಳ್ಕೊಂಡಿದ್ದೆ. ಬೀರುವ ಕೆಳಗಡೆ ಕ್ಲೀನಾಗಿ ಏನಾದರೂ ಆ ಡಸ್ಟು ಆ ಥರ ಏನಾದರೂ ಇದ್ದರೆ ನೀವು ಮನೆಯನ್ನು ಶುಚಿ ಮಾಡಿರ್ತೀರಲ್ವ, ಕ್ಲೀನ್ ಮಾಡಿಕೊಂಡು ಒರೆಸ್ಬಿಡಿ ಸ್ನೇಹಿತರೆ. ಒರೆಸ್ಬಿಟ್ಟು ನೀವು ಆ ಜಾಗದಲ್ಲಿ ಇಡಬೇಕು. ಆ ಥರ ಇಟ್ಟಾಗ ನಮಗೆ ಕಾಣಿಸದೇ ಇರುವ ಎಷ್ಟೋ ನಕಾರಾತ್ಮಕ ಶಕ್ತಿಗಳು ಅನ್ನೋದು ನಮ್ಮ ಮನೆಗಳಲ್ಲಿ ಇರುತ್ತೆ. ಆ ನಕಾರಾತ್ಮಕ ಶಕ್ತಿಗಳ ಪ್ರಭಾವದಿಂದನೇ ಹೊಂದಾಣಿಕೆ ಅನ್ನೋದು ಇರೋದಿಲ್ಲ, ಜಗಳ ಅನ್ನೋದು ಸದಾ ಅವ್ರ ಮನೆಯಲ್ಲಿ ಆಗ್ತಾ ಇರುತ್ತೆ. ಒಬ್ರಿಗೊಬ್ರು ಮಾತಾಡೋದಿಲ್ಲ, ಅವರವರ ಇಷ್ಟದ ಪ್ರಕಾರ ನಡ್ಕೊಂಡು ಹೋಗ್ತಾ ಇರ್ತಾರೆ. ಒಬ್ರಿಗೊಬ್ರು ಏನಾದರೂ ಒಂದು ರೆಸ್ಪೆಕ್ಟ್ ಕೊಡೋದಾಗಲಿ, ಮಾತಾಡೋದಾಗಲಿ, ಹೊಂದಾಣಿಕೆಯ ಭಾವ ಆಗಲಿ ಯಾವುದೂ ಇರೋದಿಲ್ಲ. ಸುಮಾರು ಮನೆಗಳಲ್ಲಿ ನೀವು ನೋಡಬಹುದು, ಅದೆಲ್ಲವೂ ಸರಿ ಹೋಗುತ್ತೆ. ತುಂಬ ಚೆನ್ನಾಗಿರುವಂಥ ಉಪ್ಪಿನ ಪರಿಹಾರವನ್ನು ಶುಕ್ರವಾರದ ದಿನಗಳಲ್ಲಿ ರಹಸ್ಯವಾಗಿ ಮಾಡ್ಕೊಳ್ಳಿ. ಬೇರೆಯವ್ರ ಹತ್ರ ಇದನ್ನು ಶೇರ್ ಮಾಡ್ಕೊಳ್ಬೇಡಿ. ಮಾರನೇ ದಿನ ಅದನ್ನು ಕ್ಲೀನಾಗಿ ಅದನ್ನೆಲ್ಲ ತೆಗೆದುಬಿಟ್ಟು ಒಂದು ಕವರಲ್ಲಿ ಹಾಕ್ಕೊಂಡಿದ್ದೆ, ಯಾರು ತುಳಿದೇ ಇರುವ ಕಡೆ ನೀವು ಇದನ್ನು ಹಾಕಬೇಕು. ಈ ಥರ ಶುಕ್ರವಾರ ಶುಕ್ರವಾರ ರಾತ್ರಿಗಳಲ್ಲಿ ಮಾಡಿಕೊಂಡಾಗ ನಿಮ್ಮ ಈಗ ಯಾವ ಥರ ಪರಿಸ್ಥಿತಿ ಇದೆ, ಇದನ್ನು ಮಾಡ್ಕೊಂಡ ಮೇಲೆ ಯಾವ ಥರ ಸುಧಾರಣೆ ಕಂಡಿದ್ದೀರಾ ಅನ್ನೋದು ಈ ಎರಡಕ್ಕೂ ಡಿಫ್ರೆನ್ಸ್ ನೀವೇ ಕಣ್ಣಾರ ನೋಡಬಹುದು. ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.